ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಅದೃಷ್ಟ ಅಂದ್ರೇನು, ಪಾಪ ಪುಣ್ಯ ಹೇಗೆಲ್ಲ ಕೆಲಸ ಮಾಡುತ್ತೆ ಅದನ್ನ ಹೇಳೋ ಪ್ರಯತ್ನ ಮಾಡ್ತೀನಿ ಇವತ್ತಿನ ಈ ಸಂಚಿಕೆಯಲ್ಲಿ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆತ್ಮೀಯರೇ, ಈ ಅದೃಷ್ಟ ಅನ್ನೋದು ಯಾವಾಗ ಬೇಕಾದರೂ ಕೈ ಹಿಡಿಬೋದು ಅಥವಾ ಕೈ ಕೊಟ್ಟು ದುರಾದೃಷ್ಟವಾಗಿ ತಿರುಗಲೂಬಹುದು. ಒಂದು ಬಡವನ ಅದೃಷ್ಟ ಕುಲಾಯಿಸಿದ್ರೆ ಭಿಕ್ಷುಕ ಕೂಡ ಕೋಟ್ಯಾಧಿಪತಿ ಆಗಬಹುದು. ಅದೃಷ್ಟ ಕೈ ಕೊಟ್ರೆ ಬಡತನ, ದಾರಿದ್ರ್ಯ ಅಂತಾನೆ ಅಲ್ಲ, ರೋಗ ರುಜಿನಗಳು, ಮಾನಸಿಕ ಒತ್ತಡಕ್ಕೆ ನೂಕ್ಲಬಹುದು. ಇದಕ್ಕೆಲ್ಲ ಮುಖ್ಯ ಕಾರಣ ಕರ್ಮಫಲ. ನಿಮ್ ತಾತ ಮುತ್ತಾತ ಮಾಡಿದ ಆಸ್ತಿ ಅನುಭವಿಸ್ತೀರ ಅಲ್ವಾ, ಹಾಗೆ ಕರ್ಮನೂ ಅನುಭವಿಸ್ಲೇಬೇಕು. ಕರ್ಮದ ಬಗ್ಗೆ ಬೇರೆ ವಿಡಿಯೋ ಮಾಡ್ತೀನಿ, ಅದ್ರ ವಿಚಾರ ಅದ್ರಲ್ಲಿ ಮಾತಾಡೋಣ. ಇತ್ತೀಚೆಗೆ ಅದೆಷ್ಟೋ ಬುಲೆಟಿನ್ ಬಾಬಾಗಳು, ಜ್ಯೋತಿಷಿಗಳು ನೋಡೇ ಇರ್ತೀರಾ. ಕೆಲವರು ಹುಟ್ಟಿದ ದಿನಾಂಕ, ಹುಟ್ಟಿದ ವಾರ, ಹುಟ್ಟಿದ ಸಮಯ ಅಷ್ಟೇ ಏಕೆ, ಹೆಸರು ಇದೆಯಲ್ಲ ಅದು ಯಾವ ಅಕ್ಷರದಿಂದ ಬರಬೇಕು ಅಂತ ಹೇಳ್ತಾರೆ. ಇದ್ರ ಜೊತೆ ಒಂದು ನಂಬರ್ ಕೂಡ ಕೊಡ್ತಾರೆ. ಇತ್ತೀಚೆಗಂತೂ ಅದೃಷ್ಟದ ಹಿಂದೆ ಜನ ಬಿದ್ದಿರೋದ್ರಿಂದ ಅವ್ರುಗಳು ಏನು ಸುಮ್ಮನೆ ಬಿಟ್ಟಿಲ್ಲ. ಅದೃಷ್ಟದ ಹರಳು, ಅದೃಷ್ಟದ ಬಣ್ಣ, ಅದೃಷ್ಟದ ದಿಕ್ಕು, ಅದೃಷ್ಟದ ನಂಬರು, ಅದನ್ನ ಮೀರಿ ನಿಮ್ಮ ಮೈ ಮೇಲೆ ಈ ಮಚ್ಚೆ ಇದ್ರೆ ಇಷ್ಟೆಲ್ಲ ಅದೃಷ್ಟ ಕುದುರುತ್ತೆ ಅಂತ ಹೇಳಿ ತಲೆ ಕೆಡಿಸಿರ್ತಾರೆ. ಅವ್ರು ಹೇಳಿರೋದು ನಿಮಗೆ ಸಿಕ್ಕಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹೇಳೋರು ಯಾರು ಅದೇ ಪ್ರಶ್ನೆ. ಅವ್ರು ನಮ್ಮ ಅದೃಷ್ಟಕ್ಕೆ ಸಿಕ್ಕಿದಾರಾ ಇಲ್ವಾ ಯಾವುದೂ ಗೊತ್ತಾಗಲ್ಲ. ಒಟ್ನಲ್ಲಿ ನಿಮ್ಮ ಅದೃಷ್ಟ ಕುದುರುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರ ಅದೃಷ್ಟ ಕುದುರೋದಂತೂ ಗ್ಯಾರಂಟಿ. ಇದಕ್ಕೆಲ್ಲ ಕಾರಣ ನೀವು ಸಂಪಾದಿಸಿದ ಪಾಪ ಪುಣ್ಯದ ಲೆಕ್ಕಾಚಾರ. ಹಾಗಾದ್ರೆ ಅದೃಷ್ಟ ಹೇಗ್ ಬರುತ್ತೆ ಅಂತ ನೋಡೋದಾದ್ರೆ, ನಾವು ನಮಗೇ ಗೊತ್ತಿಲ್ಲದೆ ಇನ್ಯಾರಿಗೋ ಮಾಡಿರೋ ಸಹಾಯ ಅದು ನಮ್ಮ ಬೆನ್ನ ಹಿಂದೆನೆ ಬರುತ್ತೆ. ಹಣೆ ಬರಹ, ವಿಧಿ ಬರಹ ಹೇಗಿರುತ್ತೆ ಅದನ್ನ ಯಾರೂ ಬದಲಾಯಿಸಕ್ಕಾಗಲ್ಲ. ಅದು ಹೇಗಿರುತ್ತೋ ಅದು ಹಾಗೇ ಆಗುತ್ತೆ. ಸ್ನೇಹಿತರೆ, ಒಂದು ಸಣ್ಣ ಲೋಕಾರೂಢಿ ಎಕ್ಸಾಂಪಲ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಗುರು, ಗಂಟೆಯಿಂದ ಬಸ್ಗಾಗಿ ಕಾಯ್ತಾ ಇದ್ದೆ. ಒಂದು ಕೆಂಪು ಬಸ್ ಬಂತು, ಹತ್ತು ಕೂತ್ಕೊಂಡೆ, ಟಿಕೆಟು ತಗೊಂಡೆ. ಪಕ್ಕದಲ್ಲಿ ರಾಜಹಂಸ ಬಸ್ ಬಂತು. ಏನ್ ಮಾಡೋದು, ನನ್ನ ಹಣೆ ಬರ. ಹಾಗೆ ನೂರು ಹುಡುಗಿ ನೋಡಿದೆ. ಎಂಗೇಜ್ಮೆಂಟ್ ಫಿಕ್ಸ್ ಆಗಿ ಮದುವೆ ಡೇಟು ಅನೌನ್ಸ್ ಆದ್ಮೇಲೆ ಸಖತ್ತಾಗಿರೋ ಹುಡುಗಿ ಫೋಟೋ ಬಂತು, ನನ್ನ ಹಣೆ ಬರ. ಹಾಗೆ ಹುಡುಗಿ ಹೇಳ್ತಾಳೆ, ಒಳ್ಳೆ ಕೆಲ್ಸದಲ್ಲಿದ್ದಾನೆ ಅಂತ ಓಕೆ ಅಂದೆ. ಮದುವೆ ಡೇಟು ಫಿಕ್ಸ್ ಆದ್ಮೇಲೆ ಸಾಫ್ಟ್ವೇರ್ ಕಂಪ್ನಿ ಓನರ್ ಫೋಟೋ ಕಳಿಸಿದ್ದಾರೆ, ಇದು ನನ್ನ ಹಣೆ ಬರ. ಹೀಗೆ ಹೇಳೋದು ಉಂಟು. ಗೆಳೆಯರೆ, ಏನ್ ಆಗ್ಬೇಕೋ ಅದು ನಿರ್ಧಾರ ಆಗೇ ಹೋಗಿರುತ್ತೆ. ಅದು ಕೂಡ ನಡೆಯೋದು ಹಾಗೇನೆ. ನಮ್ಮ ಕೈಯಲ್ಲಿ ಯಾವುದೂ ಇರೋದಿಲ್ಲ.
ನಮ್ಮ ಕೈಯಲ್ಲಿ ಇರೋದು ಏನು ಅಂತ ನೋಡೋದಾದ್ರೆ ಯಾವುದು ಆಗ್ಬಾರ್ದೋ ಅದನ್ನ ತಡೆಯೋ ಪ್ರಯತ್ನ ಮಾಡಬೇಕು. ಅದು ಹೇಗೆ ಅಂದ್ರೆ, ನಾವು ಭೂಮಿಗೆ ಬಂದಿದ್ದು ಬೆತ್ತಲಾಗಿ, ಹೋಗೋದು ಬೆತ್ತಲೆಯಾಗಿಯೇ. ಆದ್ರೆ ಇದ್ರ ನಡುವೆ ನಾವು ಮಾಡೋ ಕೆಲಸಗಳಿದೆಯಲ್ಲ, ಅದು ಜನ್ಮ ಜನ್ಮಾಂತರ ಸಂಬಂಧಗಳ ಸರ್ಕಸ್ಸು. ಅದರಲ್ಲಿ ನಮ್ಮ ಆಟ ನಾವು ಚೆನ್ನಾಗಿ ಆಡ್ಲೇಬೇಕು. ಆಗ ಆ ಸರ್ಕಸ್ ನಡೆಸೋ ಮಾಲೀಕ ಒಂದಿಷ್ಟು ಬೋನಸ್ ಕೊಡ್ತಾನಲ್ಲ, ಅದೇ ಅದೃಷ್ಟ. ಚಾಟಿ ಏಟು ಕೊಡ್ತಾನಲ್ಲ, ಅದು ದುರಾದೃಷ್ಟ. ನಾವುಗಳು ಭಗವಂತ ಕೊಟ್ಟಿದ್ದನ್ನ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತ ಇದ್ರೆ, ಈ ಭೂಮಿ ಮೇಲೆ ಹುಟ್ಟಿ ಈ ಸಮಾಜಕ್ಕೆ ಏನೂ ಕೊಡದೆ ಹೋದ್ರೆ ಅದೇ ಚಾಟಿ ಏಟು ಇವತ್ತಲ್ಲ ನಾಳೆ ಬಿದ್ದೇ ಬೀಳುತ್ತೆ. ಅದು ಲೆಕ್ಕಾಚಾರ. ಹಾಗೆ ಕಷ್ಟಪಡ್ತಿರೋರ್ಗೆ, ವಿದ್ಯೆಗೆ, ಬಡವರ ಹಸಿವಿಗೆ ಏನಾದರೂ ಕಿಂಚಿತ್ ಕರುಣೆ ತೋರಿದ್ರೆ ಅದರ ಲೆಕ್ಕಾಚಾರನೂ ಕಲಿಯುಗದಲ್ಲಿ ಬೇರೆನೇ ಇರುತ್ತೆ. ಅದು ಅದೃಷ್ಟವಾಗಿ ನಿಮ್ಮ ಬಳಿ ಬಂದೇ ಬರುತ್ತೆ. ಇನ್ನು ದಿನಾಂಕ, ಕಲರು, ಅಮಾವಾಸ್ಯೆ, ಹುಣ್ಣಿಮೆ, ಹವಳ, ದಿಕ್ಕು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ. ಬಲವಾಗಿ ನೀವು ಅದನ್ನು ನಂಬ್ತಿರೋ ಆಗ ಅದು ನಡೆದೇ ನಡೆಯುತ್ತೆ. ಅದನ್ನೇ ಬ್ರಹ್ಮಾಂಡ ಶಕ್ತಿ ಅಂತ ಕೂಡ ಕರೀತಾರೆ. ನಂಬೇಡಿ ಅಂತ ನಾ ಹೇಳ್ತಾ ಇಲ್ಲ, ನಂಬಿ ನಿಮ್ಮ ಮನೆ ದೇವ್ರನ್ನ, ಒಬ್ಬ ಗುರುವನ್ನ. ಆಗ ಅದೃಷ್ಟ ನಿಮ್ದಾಗುತ್ತೆ. ಯಾಕೆ ಅಂದ್ರೆ ಒಂದೇ ರೋಗಕ್ಕೆ ಹಲವಾರು ವೈದ್ಯರ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ರೋಗ ವಾಸಿ ಆಗಲ್ಲ, ಪದ್ಧತಿಗಳು ಬೇರೆ ಆಗುತ್ತೆ, ನೀವು ಕನ್ಫ್ಯೂಸ್ ಆಗೋಗ್ತೀರಾ. ಪುರಾಣದ ಪ್ರಕಾರ ಮನುಷ್ಯ ಯಾವ ನಕ್ಷತ್ರ, ಯಾವ ಗೋತ್ರ, ಯಾವ ಸಮಯದಲ್ಲಿ ಹುಟ್ಟಿದ್ರೂ ಪರವಾಗಿಲ್ಲ, ಅವನ ಭಾವನೆಗಳು ಚೆನ್ನಾಗಿರ್ಬೇಕು, ಅವನ ನಡವಳಿಕೆ ಚೆನ್ನಾಗಿರ್ಬೇಕು, ಅವನು ಮಾಡೋ ಕೆಲಸ ಚೆನ್ನಾಗಿರ್ಬೇಕು. ಒಳ್ಳೆ ಹವ್ಯಾಸಗಳು, ಅಭ್ಯಾಸಗಳು ಇದ್ರೆ, ಗುರಿ ಚೆನ್ನಾಗಿದ್ರೆ ಅದೃಷ್ಟ ತಾನಾಗೇ ಬರುತ್ತೆ ಅಂತ ಋಷಿ ಮುನಿಗಳೇ ಹೇಳಿದ್ದಾರೆ. ಅದೃಷ್ಟ ಅನ್ನೋದು ಎಲ್ಲರಿಗೂ ಒಂದೇ ತರವಾಗಿರೋದಿಲ್ಲ. ಪ್ರಯತ್ನ ಪಟ್ರೆ ಅದೃಷ್ಟ ತಾನಾಗಿಯೇ ಬರುತ್ತೆ. ಪಾಲಿಗೆ ಬಂದದ್ದು ಪಂಚಾಮೃತ ಅನ್ಕೊಂಡು ಸುಮ್ಮನಿದ್ರಾಗಲ್ಲ, ಪ್ರಯತ್ನ ಪಡ್ಲೇಬೇಕು. ಶ್ರಮ ಮತ್ತು ಕರುಣೆ, ಅದೃಷ್ಟ ಒಂದೇ ಬೆಂಚಿನ ಸ್ನೇಹಿತರು. ಅದೃಷ್ಟ ಅನ್ನೋದು ಒಂದು ವಿಶಿಷ್ಟ ಚೇತನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಸ್ಮಯಕಾರಿ ವಿಚಾರದೊಂದಿಗೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.